ಆತು ಹೋಗಿ ಪರಮಾತ್ಮನ ಅಡಿಯಲ್ಲಿ ಕುಳಿತುಕೊಂಡು ಪರಮಾತ್ಮನ ತಪಸ್ಸನ್ನು ಮಾಡಕತ್ತಿದ. ಮಾಡುವಾಗ ಯಮರಾಜ ಬಂದು ಪಾಶವನ್ನು ಹಾಕಿದ. ಹೇ ಬಾರೋ ಮೃತ್ಯುಂಜಯನೇ, ನಿನ್ನ ಆಯುಷ್ಯ ಮುಗಿದಿದೆ, ನಾನು ನಿನ್ನನ್ನು ತೆಗೆದುಕೊಂಡು ನಿನ್ನ ಪ್ರಾಣ ಪಕ್ಷಿ ಹರಣವನ್ನು ಮಾಡ್ತೇನೆ ಅಂತೇಳಂದಾಗ ಆ ಪರಮಾತ್ಮನನ್ನಪ್ಪಿಕೊಂಡು ನಾನು ಬರುವುದಿಲ್ಲ ಅಂದ. ಅವ ಏನು ಮಾಡಿದ? ಹಗ್ಗವನ್ನು ಹಾಕಿದ, ಪಾಶವನ್ನು ಹಾಕಿದ. ಹಾಕಿದಾಗ ಆ ಮೃತ್ಯುಂಜಯನಿಗೂ ಕೂಡ ಈಶ್ವರ ಲಿಂಗಕ್ಕೂ ಕೂಡ ಆ ಹಗ್ಗವನ್ನು ಹಾಕಿದಾಗ ಅದೇ ಲಿಂಗದಲ್ಲಿ ಪರಮಾತ್ಮ ಉದ್ಭವನಾಗಿ, ಯಾರು ನನ್ನ ಭಕ್ತರದರಲ್ಲ, ನನ್ನ ಶಿಷ್ಯರದರಲ್ಲ, ಹೇ ಯಮನೇ, ನಿನಗೆ ಅಲ್ಲೇ ಬರುವ ಅಧಿಕಾರ ಇಲ್ಲ ಅಂಥೇಳಿ ಪರಮಾತ್ಮ ಆ ಯಮರಾಜನಿಗೆ ಆಜ್ಞೆಯನ್ನು ಮಾಡಿದ. ಆಜ್ಞೆ ಮಾಡಿದಾಗ ಪರಮಾತ್ಮ ಆಜ್ಞೆ ಮಾಡಿದ ತಕ್ಷಣವೇ ಇವ ಏನದ ಮೃತ್ಯುಂಜಯ ಅಮರಾದಲ್ಲ. ಅದರಂತೆ ಏನು ಮಾಡಿದರು ಅಂತಂದ್ರೆ, ಕಮಲವು ಬೆಳೆಯದೆ ಇರುವ ಕೊಳವು, ಗಿರಿಯ ಮರಗಳು ವಾಸ ಮಾಡದೆ ಇರುವ ಆ ಸರೋವರಗಳದವಲ್ಲ. ಕಮಲ ಬೆಳಿಬೇಕಾದರೂ ಕೂಡ ಸರೋವರ ಇರಬೇಕು, ನೀರು ಹರಿತಾ ಇರಬೇಕು. ಅಂದಾಗ ಮಾತ್ರ ಆ ಕಮಲ ಹೇಗೆ ಅರಳುತ್ತಲ್ಲ. ಗಿಳಿ ಮರಿಯವ ಕೂಡ ಇರುವ ಮಾವಿನ ಮರವು, ಗಿಳಿಯದ ಒಂದು ಕೂಡ ಮಾವಿನ ಮರ ಇರದಿದ್ದರೆ ಆ ಗಿಳಿ ಹಾರಾಡುವ, ಆ ಕೋಗಿಲೆಗ ಹಾರಾಡುವ ಹಂಗಾಕ್ಕತ್ತೇನು ಅಂತ ಹೇಳ್ತಾರಲ್ಲ. ಭ್ರಮಗರಳಿಲ್ಲ ಸರೋವರ, ಗರ್ಭವನ್ನು ಧರಿಸದೆ ಇರುವ ಸ್ತ್ರೀ ನಿರುಪಯುಕ್ತ ಅಂತ ಗ್ರಂಥಕಾರರು ಬರೀತಾರಲ್ಲ ಈ ತೆರನಾಗಿ. ರತ್ನವಿಲ್ಲದ ವಡ್ಯಾನ, ಸೂರ್ಯನಿಲ್ಲದಿರುವ ಆಕಾಶ. ಆ ರತ್ನ ಇಲ್ಲದ ಸಿರಿ ಸಂಪತ್ತು ಏನಿದ್ದರು ಆಕಾಶದಲ್ಲಿ ಆ ಸೂರ್ಯನ ಪ್ರಕಾಶ ಇರದಿದ್ದರೆ ಆಕಾಶ ಶೋಭಾಯಮಾನ ಆಗುವುದಿಲ್ಲಲ್ಲ. ಅದರಂತೆ ಹಾಗೆ ಪಕ್ಷಿಗಳು ಸಂಚರಿಸುವ ಪುಳಿನ ದೇಶವು ಸದ್ಗುಣವಿಲ್ಲದ. ನಮ್ಮಲ್ಲಿ ಹೆಂಗಿರಬೇಕು? ಸದ್ಗುಣಗಳಿರಬೇಕು, ಒಳ್ಳೆಯ ಭಾವ, ಪರಮಾತ್ಮನನ್ನು ಕಾಣುವ ಭಾವ. ನಾ ಯಾವಾಗ ಆ ಪರಮಾತ್ಮನನ್ನು ಚಿಂತನೆ ಮಾಡಿ ಆ ಭಗವಂತನನ್ನು ನಾ ಕೂಡೇವು ಅನ್ನುವ ಭಾವ ಇರಬೇಕಂತ. ಹಾಗೆ ಕುಣಿದಾಡುವ ಮಕ್ಕಳಿಲ್ಲದ ಮನೆಯು ಅಮಂಗಲಕರ.
ಮಕ್ಕಳು ಮನೆಯಲ್ಲಿ ಕುಣಿತಾ ನಲಿತಾ ಇದ್ದಾಗ ಮಾತ್ರ ಆ ಮನೆ ಬಹಳ ಶೋಭಂದವಾಗಿ ಕಾಣುವಂಥ ಭ್ರಮರದಂತೆ ಜೇನುಗುಟ್ಟುತ್ತಾ ಕಮಲವನ್ನು ಬಿರಿತಾ ನಸುನಗೆ ತಪ್ಪು ಹೆಜ್ಜೆಗಳನ್ನು ತಟ್ಟಿಡುವ ಆ ಪುಟ್ಟ ಹಕ್ಕಿಗಳು ಕೂಡ ತೊದಲು ನುಡಿಯನ್ನು ಕೇಳ್ತಾ. ಮಕ್ಕಳ ಮನೆಯಾಗ ಇದ್ದಾಗ ಮಕ್ಕಳ ಆಟ ಚಂದ, ಮನೆಯಲ್ಲಿ ಆಟ ಅವರ ಮಾತುಗಳು ಬಹಳ ಚಂದಂತ. ಮಗುವನ್ನು ನಾನು ಎಂದು ಕಾಣುವೆನು ಅಂಥೇಳಿ ಮಾದಲಾಂಬಿಕೆ ಆ ಮಾದರರಸನನ್ನು ಕೇಳ್ತಾಳೆ. ಹೇ ಪತಿಯೇ, ಹೇ ಧನಿಯೇ, ಹೇ ನನ್ನಾಳ್ದನೆ, ನನ್ನ ಜೀವನದಲ್ಲಿ ಆ ಮಗನನ್ನು ನಾನು ಕಾಣ್ತೇನೋ ಇಲ್ಲೋ, ಅಯ್ಯೋ ಬಹಳ ಮಾತಾಡೋದ್ರಿಂದ ಏನು ಪ್ರಯೋಜನ ಅಂಥೇಳಿ ತನ್ನ ಜೀವನದಲ್ಲಿ ಆ ಕೊರಗನ್ನು ಕೇಳ್ತಾಳೆ. ಚಲುವಾದ ಮುಗ್ಗುವ ಮಗುವನ್ನು ತಬ್ಬಿ ಸುಂದರನಾದ ಆ ಮಗುವನ್ನು ಎತ್ತಿ ಆಡಿಸಿ ಜೋಗುಳ ಪಾಡಿ, ನಾನು ಯಾವಾಗ ಆ ಭಗವಂತನನ್ನು, ಆ ಭಗವಂತನ ಸ್ವರೂಪಿಯಾದ ಈ ದೇಶವನ್ನು ರಕ್ಷಣೆ ಮಾಡುವ ಜ್ಯೋತಿ ಪ್ರಕಾಶವಾಗಿರುವ ಎಲ್ಲರ ಬಾಳಿಗೆ ಜ್ಯೋತಿ ಸ್ವರೂಪನಾಗಿರುವ ಅಂಥ ಮಗುವನ್ನು ನಾ ಯಾವಾಗ ಹಡದೇನಿ ಅಂಥೇಳಿ ಆ ಮಾದಲಾಂಬಿಕೆ ಆ ಮಾದರರಸನಿಗೆ ಕೇಳ್ತಾಳೆ. ಸುಕುಮಾರನನ್ನ ಮಲಗಿಸಿ ಜೋಗುಳವನ್ನು ಹಾಡದ ಹೆಣ್ಣಿನ ಮುಖ ಎಷ್ಟು ಸುಂದರವಾಗಿದ್ದರೂ ಕೂಡ ಅದು ಬಾಡಿದಂತೆ. ತನ್ನಕ್ಕ ತಾನಂತಳ, ಮಕ್ಕಳಿಲ್ಲದ ಆ ತಾಯಿಯ ತಂದೆ ಮುಖ ಬಾಡಿದಂತೆ. ಸಿರಿ ಸಂಪತ್ತು ಇದ್ದರೂ, ಬದುಕು ಬಾಳ್ವೆ ಎಲ್ಲವೂ ಇದ್ದರೂ ಕೂಡ ಮಕ್ಕಳ ಇಲ್ಲದ ಅದು ಯಾವುದು ಆಗುವುದಿಲ್ಲ ಅಂಥೇಳಿ ಅಂದಾಗ ಅವಾಗ ಹೇ ಕಮಲಮುಖಿಯೇ, ಮಗನ ಮುಖವನ್ನು ನೋಡಿ ನಕ್ಕು ನಗಿಸಿ ಅಕ್ಕರತೆಯಿಂದ ತಬ್ಬಿ ಮುದ್ದಾಡಿ, ನಿನಗೆ ಆ ಮಕ್ಕಳ ಭಾಗ್ಯ ಬೇಕಲ್ಲ, ಆ ಮಕ್ಕಳ ಭಾಗ್ಯ ನಿನಗೆ ಬೇಕಾಗಿತ್ತಂದ್ರೆ ನೀನು ಕೂಡ ಏನು ಮಾಡು, ಆ ಭಗವಂತನ ನಾಮಸ್ಮರಣೆ ಸದಾ ಮಾಡಿ ಆ ಕಂದನನ್ನು ಪಡೆಯುವ ನೀನು ಏನು ನಂದೀಶ್ವರನನ್ನು ಕೂಡ ಹೇಗೆ ಮೃಕಂಡ ಋಷಿ ತಾನು ಕೂಡ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿದ್ನಲ್ಲ, ಹಾಗೆ ನೀನು ಕೂಡ ಮಾಡು ಅಂಥೇಳಿ ಅವಾಗ ಆ ಪುಣ್ಯದಿಂದ ನಿನಗ ಆ ಮಗ ಮುದ್ದು ಮಗ ತಾನು ಕೊಡ್ತಾನಂಥೇಳಿ ಹೇಳ್ತಾನೆ. ಆ ವಿದ್ಯಾ ಬುದ್ಧಿಗಳು ಕೂಡ ಮಗನನ್ನು ಪಡೆಯುವ ನಿಷ್ಫಲದಿಂದ ಏನಾಗುವುದು ಅಂಥೇಳಿ ಆ ಪುತ್ರ ಅಪೇಕ್ಷೆಯಿಂದ ಇಬ್ಬರೂ ಕೂಡ ಚಿಂತಾಕ್ರಾಂತರಾಗಿ ಆ ವ್ರತ ನಿಯಮಗಳನ್ನು ಮಾಡ್ತಾರೆ. ಭಗವಂತನನ್ನು ಕುರಿತು ನಾವಾದರೂ ಕೂಡ ಆ ಧರ್ಮಶಾಸ್ತ್ರಗಳು ಕೂಡ ಹೇಳಿದಂತೆ ವಯೋವೃದ್ಧರು ಆದ ಹಿರಿಯರಲ್ಲಿ ಕೂಡ ನಾವು ಆ ಭಗವಂತನ ಸ್ವರೂಪಿಯಾದ ಮಗನನ್ನು ಪಡಿಬೇಕಂಥೇಳಿ ನಂದೀಶ್ವರನ ವ್ರತವನ್ನು ಆಚರಣೆ ಮಾಡ್ತಾರ. ಮಾದಲಾಂಬಿಕೆ ಮಾದರರಸ ಅಲ್ಲಿ ಅವನನ್ನು ಪೂಜಿಸ್ತಾ ನಂಬಿಕೆಯಿಂದ ಶುಚಿರ್ಭೂತರಾಗಿ ದಿನಾಲು ಕೂಡ ತಾವು ಆ ನಂದೀಶ್ವರರನ್ನು ಪೂಜೆ ಮಾಡುವಾಗ ಏನು ಮಾಡ್ತಾನ? ಪರಮಾತ್ಮನ ಸ್ವರೂಪಿಯಾದ ನಂದೀಶ ತನ್ನ ಮುಖಾರವಿಂದದಲ್ಲಿ ಒಂದು ಪುಷ್ಪವನ್ನು ಚೆಲ್ತಾನೆ. ಆ ಪುಷ್ಪವನ್ನು ಎತ್ತಿಕೊಂಡು ರಾಜ ಏನು ಮಾಡ್ತಾನಂತಂದ್ರೆ ಮಾದಲಾಂಬಿಯ ಮುಡಿಯಲ್ಲಿ ಹಾಕ್ತಾನೆ. ನೋಡು, ನಂದೀಶ ನಮಗೇನು ಮಾಡ್ಯಾನಂದ್ರೆ ಒಂದು ಕೃಪಾಶೀರ್ವಾದವನ್ನು ಮಾಡ್ಯಾನಲ್ಲ, ನಡೆ ಅಂಥೇಳಿ ಆ ವೈಭವದಿಂದ ಬಂದು ನಂದೀಶ್ವರನನ್ನು ಕಂಡು ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ವ್ರತ ನಿಯಮಾವಧಿಗಳನ್ನು ಮಾಡಿ ಸ್ತೋತ್ರ ಮಾಡಿ ಸೋಮವಾರದಿಂದ 9 ದಿನಗಳವರೆಗೆ ಉತ್ಸವ ವ್ರತವನ್ನು ಆಚರಣೆ ಮಾಡಿ. ಯಾವುದೇ ನಮಗೆ ಫಲ ಸಿಗಬೇಕಾದ್ರೆ ನಾವು ಏನು ಮಾಡ್ತೇವೆ? ಯಾವುದಾದರೂ ಒಂದು ವ್ರತವನ್ನು ಆಚರಣೆ ಮಾಡ್ತೇವಲ್ಲ, ಹೇ ಪರಮಾತ್ಮ, ನಮ್ಮ ಇಷ್ಟಾರ್ಥಗಳನ್ನು ನೀನು ನಮಗೆ ಕರುಣಿಸು ಅಂಥೇಳಿ ನಾವು ಆಚರಣೆ ಮಾಡಿದಂತೆ ಅವರು ಕೂಡ ಶುಚಿರ್ಭೂತರಾಗಿ ಪ್ರಾತಃ ಕಾಲದಲ್ಲಿ ಆ ವೃಷಭೇಶನಿಗೆ ಏನು ಮಾಡಿದ್ರಂದ್ರೆ ಹಾಲು, ತುಪ್ಪ, ಮೊಸರು ಜಲಾಭಿಷೇಕವನ್ನು ಮಾಡಿ ಅವನನ್ನು ನಾನಾ ವಿಧವಾದ ಪರಿಮಳ ಪುಷ್ಪ ಭರಿತವಾದ ಪತ್ರೆ ಪುಷ್ಪಗಳಿಂದ ಪೂಜಿಸಿ ಅಭಿಷೇಕವನ್ನು ಮಾಡ್ತಾರೆ. ತಾವು ಮನಃಪೂರ್ವಕವಾಗಿ ಆ ನಂದೀಶ್ವರನಿಗೆ ಅಭಿಷೇಕವನ್ನು ಮಾಡಿ ಬಿಲ್ವ ಪತ್ರಿ ದವನ ಮರಗಳಿಂದಲೂ ಕೂಡ ಆ ಸುಗಂಧ ಪುಷ್ಪವನ್ನು ಆ ಭಗವಂತನಿಗೆ ಅರ್ಪಿಸಿ ಸಂಪಿಗೆ, ಕಣಿಗಿಲ, ಗುಲಾಬಿ ಮೊದಲಾದ ಪರಿಶುದ್ಧವಾದ ಗಮಗಮಿಸುವಂಥ ಪುಷ್ಪವನ್ನು ಆ ನಂದೀಶ್ವರನಿಗೆ ಏರಿಸ್ತಾರ, ಸ್ತೋತ್ರ ಮಾಡ್ತಾ.
ಹೇ ಪರಮಾತ್ಮ, ನಮ್ಮ ಜೀವನದಲ್ಲಿ ನೀನೇನು ಮಾಡು, ನಮಗೆ ಒಬ್ಬ ಮಗನನ್ನು ಕರುಣಿಸು ಅಂಥೇಳಿ ಆ ಭಗವಂತನನ್ನು ಅರ್ಪಿಸಿ ಮಾವು ಬಾಳೆ ಹಲಸು ಹಣ್ಣುಗಳನ್ನು ಎಲ್ಲ ತಂದು ನೈವೇದ್ಯ ಮಾಡಿ ಆ ಭಗವಂತನಿಗೆ ಅರ್ಪಿತವಾದ ರತ್ನ ಖಚಿತವಾದ ಆಭರಣಗಳನ್ನು ಕೂಡ, ಯಾಕ ಮನೆಯಲ್ಲಿ ಸಿರಿ ಸಂಪತ್ತು ಮುತ್ತು ರತ್ನ ಎಲ್ಲವೂ ಸಾಕಷ್ಟಿದೆಯಲ್ಲ, ಮಗು ಮಾತ್ರ ಇಲ್ಲ, ಅಂಥ ಮಗುವನ್ನು ನಾವು ಮಾಡಬೇಕು, ಅವನನ್ನು ಕಾಣಬೇಕು ಅಂಥೇಳಿ ನವವಿಧವಾದ ಭಕ್ತಿಪೂರ್ವಕವಾಗಿ ಆ ಮಾದರ ರಸ ಮಾದಲಾಂಬಿಕೆ ನಂದೀಶ್ವರನನ್ನು ಕುರಿತು ಪೂಜೆಯನ್ನು ಭಯಭಕ್ತಿಯಿಂದ ಶಿವಧರ್ಮ ರೂಪಣೆ ನೀ ಹಂಗದಿ ಹೇ ಪರಮಾತ್ಮ, ಜನ ಪರಿಪಾಲಕನೇ, ಜಂಗಮ ಲೋಲನೆ, ಎಲ್ಲರನ್ನ ರಕ್ಷಣೆ ಮಾಡುವ, ಅವರ ಬೇಡದ ಇಷ್ಟಾರ್ಥವನ್ನು ಕೊಡುವ ವೇದಾಗಮಗಳ ವೈದ್ಯನೇ ನಂದೀಶ್ವರನೇ, ನಿನ್ನ ಸ್ವರೂಪವನ್ನು ತಿಳಿಯುವ ಸಾಮರ್ಥ್ಯ ಎಲ್ಲರಲ್ಲಿ ಇಲ್ಲಪ್ಪ. ನಿನ್ನನೇ ನಾವು ಶರಣಾಗತರಾಗಿ ನಿನ್ನನ್ನು ಕುರಿತು ನಾವು ಏನು ಮಾಡಕತ್ತೀವಿ ಅಂದ್ರೆ ವರವನ್ನು ಬೇಡುತ್ತೇವೆ ಅಂತೇಳಿ ಸ್ತೋತ್ರ ಮಾಡಕತ್ತಿದ್ರು. ಯಾರು? ಆ ಭಗವಂತನನ್ನು.